ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣ ಖಂಡಿಸಿ ಹಾವೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಕೆಲ ಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಕಳೆದ ಕೆಲವು ದಿನಗಳ ಹಿಂದಷ್ಟೇ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಎಂಬ ವಿದ್ಯಾರ್ಥಿನಿಯ ಹತ್ಯೆಯಾಗಿತ್ತು. ಅದಾಗಿ ಮತ್ತೆ ಕೆಲವೇ ಕೆಲವು ದಿನಗಳಲ್ಲಿ ಅದೇ ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ್ ಎಂಬ ಯುವತಿಯ ಹತ್ಯೆ ನಡೆದಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಬಿಜೆಪಿ ಕಾರ್ಯಕರ್ತರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಾ ಸಂತೋಷ್ ಆಲದಕಟ್ಟಿ ಹಾಗೂ ಹಾವೇರಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಗವಿಸಿದ್ದಪ್ಪ ದ್ಯಾಮಣ್ಣನವರ್ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಹತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಿವೆ. ರಾಜ್ಯದಲ್ಲಿ ಹತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದರೂ ಸರ್ಕಾರ ಹತ್ಯೆ ಪ್ರಕರಣಗಳನ್ನು ತಡೆಗಟ್ಟುವಲ್ಲಿ ವಿಫಲವಾಗಿದೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸರ್ಕಾರ ಕೊಲೆ ಪ್ರಕರಣಗಳನ್ನು ಹಗುರವಾಗಿ ಪರಿಗಣಿಸುತ್ತಿದೆ. ಸರ್ಕಾರದ ಬೇಜವಾಬ್ದಾರಿಯಿಂದಾಗಿ ಮೇಲಿಂದ ಮೇಲೆ ರಾಜ್ಯದಲ್ಲಿ ಹತ್ಯೆ ಪ್ರಕರಣಗಳು ನಡೆಯುತ್ತಿವೆ. ಹೀಗಾಗಿ ಕೂಡಲೇ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಮತ್ತು ಸಿಎಂ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ದೊರೆಯುವಂತೆ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಕುರಿತು ತಹಸೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಬಿಜೆಪಿ ಕಾರ್ಯಕರ್ತರು ಮನವಿ ಸಲ್ಲಿಸಿದರು. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅವರ ವಿಕೃತ ಮನಸ್ಸಿನಿಂದ ಅಲ್ಲಿ ಕೂಡ ಅವರಿಗೆ ಜೀವದ ಒಂದು ಭಯವನ್ನು ಹುಟ್ಟಿಸುವಂತ ವಿದ್ಯುತ್ ಶಾಕ್ ಕೊಡ್ತಕ್ಕಂತ ಅನೇಕ ಘಟನೆಗಳನ್ನು ನೋಡಿದ್ರ. ಈ ಸರ್ಕಾರ ಸಂಪೂರ್ಣ ಆಡಳಿತ ವ್ಯವಸ್ಥೆಯನ್ನ ಸರಿಯಾದ ರೀತಿ ನಡೆಸ್ತಾ ಇದ್ದಂತ ಸಿದ್ದರಾಮಯ್ಯನವರೇ, ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳ ಒಂದು ನಿರಾಸಕ್ತಿಯನ್ನು ನೋಡಿ ತಾವು ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಹಕ್ಕಿಲ್ಲ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಸಿದ್ದರಾಮಯ್ಯನವರೇ, ಕಣ್ಣು ಮುಚ್ಚಿಕೊಳ್ತಿರ್ತಕ್ಕಂಥ ಧೃತರಾಷ್ಟ್ರನ ಸರ್ಕಾರವಾಗಿದೆ, ಧೃತರಾಷ್ಟ್ರನ ಸರ್ಕಾರವಾಗಿದೆ ಈ ಕಾಂಗ್ರೆಸ್ ಸರ್ಕಾರ. ಇದಕ್ಕೆ ಜನ ತಕ್ಕ ಶಿಸ್ತು, ತಕ್ಕ ಪಾಠವನ್ನ ನಿಮಗೆ ಬರುವ ದಿನಗಳಲ್ಲಿ ಕಲಿಸಲಿದ್ದಾರೆ ಬಂಧುಗಳೇ. ಅದಕ್ಕೆ ನಾನು ಈ ಕಾಂಗ್ರೆಸ್ ಸರ್ಕಾರದ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ರಾಜ್ಯದಲ್ಲಿ ನಿತ್ಯ ಅನೇಕ ದುಷ್ಟರ ತಾಣ ಆಗಿರ್ತಕ್ಕಂಥ ಗಾಂಜಾ ಮಾಫಿಯಾ ಇವೆಲ್ಲ ತಾಣಗಳಾಗಿರ್ತಕ್ಕಂಥ ಈ ವ್ಯವಸ್ಥೆಯನ್ನ ಈ ಸರ್ಕಾರದ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರಣ್ಣ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ. ಜಿ ಪರಮೇಶ್ವರಣ್ಣ ಅವರು ಗೃಹ ಇಲಾಖೆಯನ್ನ ಸಂಪೂರ್ಣ ನಿರ್ಲಕ್ಷ್ಯದಿಂದ ನಡೆಸ್ತಕ್ಕಂಥ ಗೃಹ ಸಚಿವರೇ, ನಿಮ್ಗೆ ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥ ಈ ನಾಯಕತ್ವ ನಿಮಗೆ ಬೇಕಾ? ಈ ರಾಜ್ಯದ ಸಚಿವರಾಗಿ ಮುಂದುವರಲಿಕ್ಕೆ ನಿಮಗೇನು ಅರ್ಹತೆ ಇದೆ?
ತಾವು ಈಗಾಗಲೇ ರಾಜ್ಯದಲ್ಲಿ ನಡೀತಕ್ಕಂಥ ಅನೇಕ ಘಟನೆಗಳನ್ನು ನೋಡಿದ್ರ ಈ ಸರ್ಕಾರ ನೀವು ಶಿಸ್ತು ಕ್ರಮ ತಗೊಳ್ಳದೆ ಇರ್ತಕ್ಕಂಥದ್ದನ್ನ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ನಿಮ್ಮ ಇಲಾಖೆಯನ್ನ ನಡೆಸ್ತಕ್ಕಂಥದ್ದು ಸಚಿವರಾಗಿ ಮುಂದುವರಲಿಕ್ಕೆ ನಿಮ್ಗೆ ನೈತಿಕ ಹಕ್ಕಿಲ್ಲ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರೇ, ನೀವು ಕಣ್ಣು ಮುಚ್ಚಿಕೊಂಡು ಧೃತರಾಷ್ಟ್ರನಂತೆ ವರ್ತಿಸ್ತಕ್ಕಂಥದ್ದು, ಹಿಂದೆ ಕೌರವನಂತೆ ವರ್ತಿಸ್ತಕ್ಕಂಥದ್ದು ಸರಿಯಾದಲ್ಲ. ನಿಮಗೂ ಕೂಡ ಅಂತ್ಯ ಪ್ರಾರಂಭವಾಗಿದೆ. ಕೇವಲ ಒಂದು ವರ್ಷದಲ್ಲಿ ಇಡೀ ರಾಜ್ಯದೆಲ್ಲೆಡೆ ನಿತ್ಯ ಒಂದಿಲ್ಲ ಒಂದು ಘಟನೆಗಳು ಒಂದಿರ್ತಕ್ಕ ಮತ್ತು ಆ ಘಟನೆಗೆ ಕುಮ್ಮಕ್ಕಾಗಿ ನೀವು ಕಾಣ್ತಕ್ಕಂಥದ್ದನ್ನು ನೋಡಿದ್ರ ಇದೇನು ತಾಲಿಬಾನ್ ಸರ್ಕಾರದಂತೆ ವರ್ತಿಸ್ತಕ್ಕಂಥ ನಾಯಕರೇ, ಇದು ತಾಲಿಬಾನು ಅಲ್ಲ, ಇದು ಕರ್ನಾಟಕದ ಬಹುಧರ್ಮೀಯರ ಸಮುದಾಯವನ್ನು ಒಳಗೊಂಡಿರುವಂತ ಈ ಸರ್ಕಾರ ನಡೆಸ್ತಕ್ಕಂಥ ದಿಕ್ಕು ನಿಮಗೆ ಅರ್ಹತೆ ಇಲ್ಲ ಅಂದ್ರೆ ಅಧಿಕಾರ ಬಿಟ್ಟು ತೊಲಗಲೇಬೇಕು. ಈ ಅಧಿಕಾರದಲ್ಲಿ ಕೂಡ ನೀವು ಮುಂದುವರಲಿಕ್ಕೆ ಈ ದೇಶದಲ್ಲಿ ಒಂದು ಏನು ಭ್ರಷ್ಟ ಸರ್ಕಾರ ಅಂದ್ರೆ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅನ್ನೋದಕ್ಕೆ ನಡೀತಕ್ಕಂಥ ಹತ್ಯೆಯ ಅನೇಕ ಘಟನೆಗಳನ್ನು ನಾವು ನೋಡಿದ್ರ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸಂಪೂರ್ಣ ಹದಗೆಡಿಸಿರ್ತಕ್ಕಂಥ ನಾಯಕರುಗಳೇ, ನೀವು ಅಧಿಕಾರದಿಂದ ತೊಲಗಿ. ನಿಮಗೆ ಆಗದೇ ಇದ್ರೆ ಈ ನಾಯಕತ್ವವನ್ನ ನಮ್ಮವರಾಗ್ಲಿ, ಪ್ರಾಮಾಣಿಕ ವ್ಯಕ್ತಿ, ದೇಶಕ್ಕೆ ಒಳ್ಳೆಯ ಒಳ್ಳೆ ಸಮಾನ ಮನಸ್ಸಿನಿಂದ ಆಡಳಿತ ಕೊಡ್ತಕ್ಕಂಥ ನಾಯಕರು ಅಧಿಕಾರ ಬರಲಿಕ್ಕೆ ಅವಕಾಶವನ್ನು ಕೊಟ್ಟು ತಾವು ಅಧಿಕಾರದಿಂದ ತೊಲಗಬೇಕು ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಯಾವೊಬ್ಬ ಹತ್ಯೆ ಆದಂತ ಕುಟುಂಬಕ್ಕೆ ಭೇಟಿಯನ್ನು ಕೊಟ್ಟಿಲ್ಲ. ಹುಬ್ಬಳ್ಳಿಯ ನೇಹಾಳ ಸತ್ರು ಕೂಡ ಯಾವ ಸಚಿವ ಸಂಪುಟದ ಅವರ ಮಿತ್ರರು ಕೂಡ ಅವರ ಮನೆಗೆ ಹೋಗಿಲ್ಲ. ಇವತ್ತು ಅಂಜಲಿ ಅಂಬಿಗೇರವರ ಹತ್ಯೆಗೆ ಆದಂತ ಘಟನೆ ಒಳಗ ಅವರಿಗೆ ಉಗ್ರವಾದ ಶಿಕ್ಷೆ, ಯಾರವ ಸಾವಂತನ ಹುಡುಗ ತಪ್ಪು ಮಾಡ್ಯಾನ ಅವನಿಗೆ ಒಂದು ಗಲ್ಲು ಶಿಕ್ಷೆ ವಿಧಿಸುವಂತ ಕಾನೂನನ್ನ ತರದೇ ಇದ್ರೆ ನಿಮಗೆ ನಾಮರ್ಥ ಸರ್ಕಾರ ಅನ್ನುವಂತ ಹೆಸರು ಬರ್ಲಿಕ್ಕೆ ಸಾಧ್ಯ ಇದೆ. ಸಿದ್ದರಾಮಯ್ಯನವರೇ, ನೀವು ನಾಮರ್ಥ ಸರ್ಕಾರ ಆಗಬಾರದು ಅನ್ನುವಂತ ಆ ಕಳಂಕದಿಂದ ದೂರ ಆಗ್ಬೇಕಂದ್ರೆ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದನ್ನ ನಾನೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರ ವತಿಯಿಂದ ನಾನು ಒತ್ತಾಯವನ್ನು ಮಾಡಿ ಇವತ್ತು ನನ್ನನ್ನು ಕೂಡ.
ಮಾಡ್ತಕ್ಕಂಥವ್ರಿಗೆ, ಜಿಹಾದಿನಲ್ಲಿ ತೊಡಗಿರ್ತಕ್ಕಂಥ ಅನ್ಯ ಕೋಮಿನ ಅಲ್ಪಸಂಖ್ಯಾತ ಯುವಕರಿಗೆ, ಅಷ್ಟೇ ಅಲ್ಲ ದರೋಡೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತೇನು ಬೆಂಬಲವಾಗಿ ನಿಂತ್ಕೊಂಡು ಆಡಳಿತವನ್ನು ನಡೆಸ್ತಾ ಇದೆ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದೆ.
ಬಂಧುಗಳೇ, ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಾವಿವತ್ತು ರಾಜ್ಯದಲ್ಲಿ ಹಲವಾರು ಅನಾಚಾರಗಳನ್ನ ನೋಡ್ತಾ ಇದ್ದೇವೆ. ಈ ಮೊದಲೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ದರೋಡೆ ನಡೀತಾ ಇತ್ತು, ಎಲ್ಲೋ ಒಂದ್ ಕಡೆ ಸುಲಿಗೆ ನಡೀತಾ ಇತ್ತು, ಅಪರೂಪಕ್ಕೆಲ್ಲೋ ಒಂದ್ಸರಿ ಅತ್ಯಾಚಾರದ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ದಾಖಲಾಗ್ತಾ ಇತ್ತು. ಆದ್ರೆ ನಮ್ಮ ರಾಜ್ಯದ ದುರ್ದೈವ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆಯೋದ್ರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳ ಸಂಖ್ಯೆ 430 ಕೊಲೆಗಳು ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಿವೆ. ಅಷ್ಟೇ ಅಲ್ಲ, ಯಾವ ಒಂದು ಮಹಿಳೆಗೆ ನಾವು ಗೌರವವನ್ನು ಕೊಟ್ಟು ರಾಮರಾಜ್ಯದ ಪರಿಕಲ್ಪನೆ ಇಟ್ಟುಕೊಂಡು ಹಿಂದಿನ ಅವಧಿಯಲ್ಲಿ ಭಾಜಪ ಸರ್ಕಾರ ಆಡಳಿಕೆಯನ್ನು ಮಾಡಿತ್ತು. ಆದ್ರೆ ರಾವಣರ ಸರ್ಕಾರ ಅಧಿಕಾರಕ್ಕೆ 4 ತಿಂಗಳಲ್ಲಿ ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರಗಳ ಪ್ರಕರಣಗಳು 198 ಅತ್ಯಾಚಾರಗಳು ನಡೆದಿರ್ತಕ್ಕಂಥದ್ದು ಈ ರಾಜ್ಯದ ಜನರ ದುರ್ದೈವ. ನಾವು ಕಳೆದ ತಿಂಗಳು ನೋಡಿದ್ವಿ, HUBBALLI ನಗರದಲ್ಲಿ ಕಾಲೇಜು ಕ್ಯಾಂಪಸ್ಗಳಲ್ಲಿ ವಿದ್ಯಾರ್ಥಿನಿ ಹತ್ಯೆ ಆಯಿತು. ಆದ್ರೆ ವಿದ್ಯಾರ್ಥಿಯನ್ನ ಹತ್ಯೆ ಮಾಡಿರ್ತಕ್ಕಂಥ ಫಯಾಜನ ವಿರುದ್ಧ ಯಾವೊಬ್ಬ ಕಾಂಗ್ರೆಸ್ ನಾಯಕರು ಕೂಡ ಫಯಾಜ್ ಹತ್ಯೆ ಮಾಡಿದಾನೆ, ಅವನಿಗೆ ಉಗ್ರ ಶಿಕ್ಷೆ ಆಗ್ಬೇಕಂತೇಳಿ ಯಾರೂ ಕೂಡ ಹೇಳಿಕೆಯನ್ನ ಕೊಡ್ಲಿಲ್ಲ. ಬದಲಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿಕೆಯನ್ನ ಕೊಡ್ತಾರೆ, ಅದು ವೈಯಕ್ತಿಕ ಕಾರಣಕ್ಕೋಸ್ಕರ ಹತ್ಯೆ ಆಯ್ತು, ಹೀಗಾಗಿ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಂದ ಹೇಳಿ ಒಂದು ಅಪ್ರಬುದ್ಧ ರೀತಿ ಹೇಳಿಕೆಯನ್ನ ಕೊಡೋದ್ರ ಮೂಲಕ ತಮ್ಮ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಏನಿತ್ತು ಅದನ್ನ ಮತ್ತೆ ಸಂರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಸಫಲ ಆಗಿತ್ತು ಅಂತೇಳಿ ನಾವು ಭಾವಿಸಿದ್ವಿ. ಆದ್ರೆ ಇವತ್ತು ಅಲ್ಪಸಂಖ್ಯಾತರಿಗೆ ಕೂಡ ಗೊತ್ತಾಗಿದೆ, ನಮ್ಮ ಮತಗಳನ್ನ ಪಡಿಬೇಕಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ನಮ್ಮ ಹೆಣ್ಣು ಮಕ್ಕಳ ಜೊತೆಗೂ ಕೂಡ ಆಟವನ್ನ ಆಡುತ್ತೆ. ನಮ್ಮ ಹೆಣ್ಣು ಮಕ್ಕಳ ಅತ್ಯಾಚಾರ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಅದನ್ನು ಉಪಯೋಗ ಪಡಿಸಿಕೊಂಡು ನಮ್ಮ ಮತ ಬ್ಯಾಂಕ್ ಅನ್ನ ಕಾಪಾಡಿಕೊಳ್ಳುತ್ತೆ ಹೊರತು ಈ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ಯಾವುದೇ ರೀತಿಯ ಗೌರವವನ್ನ ಕೊಡೋದಿಲ್ಲ ಅಂತೇಳಿ ಆ ಅಲ್ಪಸಂಖ್ಯಾತರ ಮಹಿಳೆಯರಿಗೆ ಕೂಡ ಅರ್ಥ ಆಗಿದೆ. ಬಂಧುಗಳೇ, ನಾವು ನೋಡಿದ್ವಿ ಕಳೆದ 2-3 ತಿಂಗಳ ಹಿಂದೆ ಹಾನಗಲ್ಲಲ್ಲಿ ಒಂದು ಗುಂಪು ಅತ್ಯಾಚಾರ ನಡೀತು. ಎಂತ ದುರ್ದೈವ ಅಂತ ಹೇಳಿದ್ರೆ ಅತ್ಯಾಚಾರಣ ಪ್ರಕರಣ ದಾಖಲೆ ಮಾಡ್ರಿ ಅಂತ ಕೂಡ ಪ್ರತಿಭಟನೆ ಮಾಡ್ಬೇಕಂತ ಪರಿಸ್ಥಿತಿ ಬಂತು. ಅಂದ್ರೆ ಇಡೀ ರಾಜ್ಯ ಸರ್ಕಾರ ಪೊಲೀಸ್ ವ್ಯವಸ್ಥೆಯನ್ನು ಹಿಡಿತಲ್ಲಿಟ್ಕೊಂಡು ಆ ಪ್ರಕರಣನ ಮುಚ್ಚಾಕ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತು. ಆದ್ರೆ ಪ್ರಕರಣ ದಾಖಲಾದ ನಂತರ ನೋಡಿದ್ವಿ ನಾವು, ಈ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ಕಾಂಗ್ರೆಸ್ MLA ಸಹಿತ ಹೋಗಿ ಆ ಸಂತ್ರಸ್ತೆಯನ್ನ ಮಾತನಾಡಿಸುವಂತ ಗೋಜಿಗೆ ಹೋಗ್ಲಿಲ್ಲ. ಹಾಗಾದ್ರೆ ಕಾಂಗ್ರೆಸ್ ಇವತ್ತೇನು ನಾವು ಮಹಿಳೆಯರ ರಕ್ಷಣೆ ಮಾಡ್ತೀವಿ, ರಾಜ್ಯದ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಿರ್ತಕ್ಕಂಥದ್ದೇನು? ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಮೂಡುತ್ತೆ. ದುರ್ದೈವಕ್ಕೆ ನಮ್ಮ ಬ್ಯಾಡಗಿ ಶಾಸಕರು ಹೋಗಿ ರಾತ್ರಿ ಭೇಟಿಯಾಗಿ ಬಂದ್ರೆ ಹೆಣ್ಮಗಳನ್ನ, ಅದು ಪೊಲೀಸರ ರಕ್ಷಣೆಯನ್ನು ತೆಗೆದುಕೊಂಡು ಪೊಲೀಸರ ಸುಪರ್ದಿಯಲ್ಲಿ, ಅಯ್ಯೋ ಎಷ್ಟು ದುರ್ದೈವ ಅಂತ ಹೇಳಿದ್ರೆ ಒಂದು ಅತ್ಯಾಚಾರಕ್ಕೆ ಒಳಗಾಗ್ತ ಮಹಿಳೆಯನ್ನ ಮಾತಾಡ್ಸ್ಲಿಕ್ಕೆ ಈ ಪೊಲೀಸ್ ವ್ಯವಸ್ಥೆನ ಕರ್ಕೊಂಡು ಮಾತಾಡ್ಸಂತ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಂತು. ಆದ್ರೆ ನಾವು ಮಾಡಿದ್ವಿ, ಪ್ರತಿದಿನ ಬೀದಿ ನಿಂತು ಒಂದು ಹೋರಾಟ ಮಾಡಿದ್ವಿ. ಇವತ್ತು ಹೇಳ್ತಾರೆ ಬಿಜೆಪಿ ಅಲ್ಪಸಂಖ್ಯಾತರ ವಿರೋಧಿ ಅಂತಂದ ಹೇಳಿ. ನಾವು ಯಾರ ವಿರೋಧಿನೂ ಕೂಡ ಅಲ್ಲ, ಆದ್ರೆ ನಾವು ಮನುಷ್ಯತ್ವ ಮೀರಿ ಯಾರು ನಡ್ಕೊಳ್ತಾರೆ ಅವರ ವಿರೋಧಿ ಬಿಜೆಪಿ ಸರ್ಕಾರ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಅಲ್ಪಸಂಖ್ಯಾತ ಮಹಿಳೆ ಪ್ರತಿ ಅತ್ಯಾಚಾರ.